ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಟಾಟಾ ಏಸ್ ಕಳಿಸ್ಕೊಡಿದ್ರಲ್ಲ?
ಸರ್, ಹೌದು.
ಎಷ್ಟು ಮಾಡಲ್ ಇದು?
Sir, two thousand eleven.
Owner ಎಷ್ಟು ಇದ್ದಾರೆ?
ಸರ್, ಓನರು ಎರಡನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
Sir, document hundred percent, emission ಟೆಸ್ಟಿಂದ ಹಿಡಿದು ಎಲ್ಲ ಪರ್ಫೆಕ್ಟ್ ಆಗಿದೆ ಸರ್.
ಲೋನ್ ಐತೆ ಏನಾದ್ರು ಗಾಡಿ ಮೇಲೆ?
ಸರ್, ಲೋನ್ ಗೀನ್ ಏನು ಎಲ್ಲ ಕ್ಲಿಯರ್ ಆಗಿದೆ, ಫ್ರೆಶ್ ಆಗಿದೆ ಗಾಡಿ.
ರನ್ನಿಂಗ್ ಆಗಿರೋದು ಗಾಡಿ ಎಷ್ಟು?
ಸರ್?
ಗಾಡಿ ರೀಡಿಂಗ್?
ರನ್ನಿಂಗು ಖಾಲಿ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಓಡಿದೆ ಅಷ್ಟೇ ಸರ್, ಗಾಡಿನೇ ಓಡಿಲ್ಲ ಅದು.
ಹ್ಞೂ, ಯಾವ್ದು ಗೋಲ್ಡ್ ಎಚ್ ಟಿನ ಇದು?
Sir?
Tata Ace Gold H H T Container ಬಾಡಿನಾ?
H T H T H H T sir. Container sir.
Container. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ದೀರಾ?
ಹೌದು. ಇದೆ ಸರ್, ಇದೆ.
ಇದೆಯಾ?
ಹೌದು.
ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್?
ಸರ್, ಕೋಲಾರ ಹತ್ರ ಬಂಗಾರಪೇಟೆ.
ಬಂಗಾರಪೇಟೆ.
ಹೌದು ಸರ್.
ಟೈರ್ಗಳು?
ಸರ್?
ಟೈರ್ಸು?
ಸರ್, ಟೈರ್ಸ್ ಎಲ್ಲ ಗುಡ್ ಕಂಡೀಷನ್ ಆಗಿದೆ ಸರ್. ಇಂಜನ್ ಕೂಡ ಇದುವರೆಗೂ ಬಿಚ್ಚ ಇಲ್ಲ ಅದನ್ನು.
ಹ್ಞೂ ಹ್ಞೂ
ಇಪ್ಪತ್ತು ಗಂಟೆ ಮೈಲೇಜ್ ಕೊಡುತ್ತಾ, ಹದಿನೆಂಟಿಂದ ಇಪ್ಪತ್ತು ಗಂಟೆ ಮೈಲೇಜ್ ಕೊಡುತ್ತೆ.
ಹ್ಞೂ ಹ್ಞೂ
ಎಲ್ಲ ಗುಡ್ ಕಂಡೀಷನ್ ಆಗಿದೆ sir.
Okay okay dent scratches ಏನಿಲ್ಲ ತಾನೇ ಗಾಡಿಯಲ್ಲಿ?
ಸರ್, ಡೆಂಟು ಗಿಂಟು ಏನು ಟಿಂಕರಿಂಗ್ ಗಿಂಕರಿಂಗ್ ಏನಿಲ್ಲ ಸರ್. ಮೊನ್ನೆ ತಾನೇ ಎಫ್ ಸಿ ಮಾಡಿಸಿರೋದು ನಾವು.
ಹೌದಾ?
ಒಂದು ತಿಂಗಳಾಯ್ತು ಅಷ್ಟೇ ಎಫ್ ಸಿ ಮಾಡಿಸಿ, ಎಲ್ಲ ಕ್ಲೀನಾಗಿ ರೆಡಿ ಮಾಡಿ ಸಿಕ್ಕಿರೋದು ಗಾಡಿ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ಅರವತ್ತು ಹೇಳ್ತಾ ಇದ್ದೀನಿ. ನಿಮ್ಮ ಕಡೆ ಬಂದರೆ ಏನೋ ಒಂದು ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎಮರ್ಜೆನ್ಸಿ ಇದೆ, ಅದಕ್ಕೋಸ್ಕರ.
ಓಕೆ ಓಕೆ ಎರಡು ಸಾವಿರದ ಹನ್ನೊಂದು.
ಹನ್ನೊಂದು ಸರ್ ಮಾಡಲ್ಲ.
ಓನರ್ ಎಷ್ಟು ಅಂದರೆ?
ಸರ್, ಓನರ್ ಎರಡೇ ಓನರ್ ಆಗಿರೋದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಡಾಕ್ಯುಮೆಂಟ್ಸ್ ಎಲ್ಲ ಪಿನ್ ಟು ಪಿನ್, ಒಂದು ಪರ್ಸೆಂಟ್ ಇಲ್ದಿರ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ಹ್ಞೂ, ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಗಳು?
ಎಲ್ಲ ಗುಡ್ ಕಂಡೀಷನ್, ಐದು ಟೈರು ಚೆನ್ನಾಗಿದೆ.
ಹ್ಞೂ ಹ್ಞೂ ಕೋಲಾರ ಹತ್ರ ಬಂಗಾರಪೇಟೆನಾ ಹೇಳಿದ್ದು?
ಕೋಲಾರ ಹತ್ರ ಬಂಗಾರಪೇಟೆ ಸರ್.
ಒನ್ ಸಿಕ್ಸ್ಟಿ ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಅರವತ್ತು.
ಒಂದು ಅರವತ್ತು ಹೇಳ್ತಾ ಇದ್ದೀನಿ, ಏನೋ ನೆಗೋಷಿಯಬಲ್ ನಿಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಸರ್, ನಾನು ತಗೋ ಬಂದಿದ್ದೆ ಒಂದು ಎಂಬತ್ತಿಗೆ. ಅವಾಗ ನಾನು ಎಮರ್ಜೆನ್ಸಿ ಇದ್ರಿಂದ ಮಾರಾಕ್ತಾ ಇದ್ದೀನಿ ಗಾಡಿ.
ಹಾಂ ಹಾಂ
ಅದನ್ನ ತಂದು ಒಂದು ಬಾಡಿಗೆ ಕೂಡ ಹೊಡೆದಿಲ್ಲ ಗಾಡಿ.
ಹ್ಞೂ ಹಾಂ ಹಾಂ
ಹ್ಞೂ, ಕೆಲಸ ಕರಿತಾ ಇದ್ದಾರೆ, ಆದರೆ ಹೋಗ್ದಿರ ಗಾಡಿ ಎಮರ್ಜೆನ್ಸಿ ಇರೋದ್ರಿಂದ ಕೊಟ್ಬಿಡ್ತಾ ಇರೋದು ಗಾಡಿ.
ಓಕೆ ಓಕೆ ಎಲ್ಲಿವರೆಗೆ ಮಾಡ್ತೀರಾ ಫೈನಲ್ ಇದು ಗಾಡಿ?
ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಅಂದ್ರೆ?
ಏನೋ ಒಂದು ನೆಗೋಷಿಯಬಲ್ ಕೊಟ್ಬಿಡ್ತೀನಿ ಸರ್ ಗಾಡಿ.
ಈಗ ಒಂದು ಅರವತ್ತು ಹೇಳ್ತಿದ್ರೆ ನೆಗೋಷಿಯಬಲ್.
ನೆಗೋಷಿಯಬಲ್ ಮಾಡಿ ಕೊಟ್ಟಾಕ್ತೀನಿ.
ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, thank you sir.
Thank you.